ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮ್ಮ ನವಗ್ರಹ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇಂದು ಮಾರ್ಚ್ 10, 2025. ಈ ದಿನದ ಗ್ರಹಗತಿ, ಚಂದ್ರ ಪ್ರಭಾವ, ರಾಶಿ ಭವಿಷ್ಯ ಮತ್ತು ಅದೃಷ್ಟದ ಸಮಯಗಳನ್ನು ಚೆನ್ನಾಗಿ ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಗ್ರಹಗತಿ ಮತ್ತು ಜ್ಯೋತಿಷ್ಯದ ಪ್ರಭಾವ. ಶನಿ ಗ್ರಹದ ಮೇಲೆ ಜ್ಯೋತಿಷ್ಯದ ಪ್ರಭಾವ ಈ ದಿನ ಯಾವ ರೀತಿ ಇದೆ ನೋಡೋಣ ಬನ್ನಿ. ಸಮಾಧಾನ, ಆಂತರಿಕ ಬೆಳವಣಿಗೆ, ಧ್ಯಾನ, ಆಧ್ಯಾತ್ಮಿಕತೆ ಹೆಚ್ಚಾಗುತ್ತದೆ. ಹಳೆಯ ದೋಷಗಳು ಮತ್ತು ಕರ್ಮ ಫಲಾನುಭವಕ್ಕೆ ಸಿದ್ಧರಾಗಿ. ಈ ದಿನ ನೀವು ಧ್ಯಾನ ಮಾಡುವುದು ತುಂಬ ಉತ್ತಮ. ಎರಡನೇದು ಗುರುಗ್ರಹದ ಪ್ರಭಾವ ಈ ದಿನ ಯಾವ ರೀತಿ ಇದೆ ನೋಡೋಣ ಬನ್ನಿ. ಆರ್ಥಿಕ ಲಾಭ, ಹೊಸ ಉದ್ಯೋಗದ ಅವಕಾಶಗಳು, ಉದ್ಯಮ ಶುಭ ಫಲ ದೊರೆಯುತ್ತದೆ. ಆತುರತೆಯಿಂದ ತೀರ್ಮಾನ ಮಾಡಬೇಡಿ. ಗುರುವಿನ ಅನುಗ್ರಹಕ್ಕಾಗಿ ಪವಿತ್ರ ಜಪ ಮತ್ತು ಹನುಮಾನ್ ಚಾಲೀಸ ಪಠಿಸಿ. ಮೂರನೇದು ಮಂಗಳ ಗ್ರಹದ ಈ ದಿನದ ರಾಶಿಗಳ ಮೇಲೆ ಪ್ರಭಾವ ಯಾವ ರೀತಿ ಇದೆ ನೋಡೋಣ ಬನ್ನಿ. ಹೆಚ್ಚಿನ ಉತ್ಸಾಹ, ಹೊಸ ಚಾಲೆಂಜಸ್ ಸ್ವೀಕರಿಸುವ ಶಕ್ತಿ ನಿಮಗೆ ಬರಲಿದೆ. ಆಕ್ರೋಶ, ಅಹಂಕಾರದಿಂದ ದೂರವಿರಿ. ದೀಪ ಆರಾಧನೆ ಮಾಡಿ ಮತ್ತು ಹನುಮಾನ್ ದೇವಾಲಯಕ್ಕೆ ಭೇಟಿ ನೀಡಿ. ಮುಂದಿನದು ಚಂದ್ರನ ಪ್ರಭಾವ. ಹೊಸ ಯೋಜನೆಗಳು ಯಶಸ್ವಿಯಾಗಬಹುದು. ಈ ದಿನ ಚಂದ್ರನ 11ನೇ ತಿಥಿ ಶಕ್ತಿ ಹೆಚ್ಚಾಗಿರುವುದರಿಂದ ಧ್ಯಾನ ಮತ್ತು ಸೃಜನಕತೆಯಿಂದ ಅನುಕೂಲ ಆಗಲಿದೆ. ಮುಂದಿನೆಯದು ಗ್ರಹಣ ಮತ್ತು ಚಂದ್ರನ ಪ್ರಭಾವ. ಭಾವನಾತ್ಮಕ ಹಿತಲಾಭ ಮತ್ತು ಮಿತಿಮೀರಿದ ಹಿತೋಚನೆ, ಆರೋಗ್ಯದ ಮೇಲೆ ಪ್ರಭಾವ, ಧಾರ್ಮಿಕ ಕಾರ್ಯಗಳಿಗೆ ಹೆಚ್ಚು ಒತ್ತು. ಗ್ರಹಣದ ದಿನ ಉಪವಾಸ ಮಾಡುವುದು ತುಂಬ ಉತ್ತಮ. ತುಳಸಿ ಪೂಜೆ ಮಾಡುವುದು ಶ್ರೇಷ್ಠ. ಬನ್ನಿ ವೀಕ್ಷಕರೇ, ಇವತ್ತಿನ 12 ರಾಶಿಗಳ ಆ ದಿನ ಭವಿಷ್ಯವನ್ನು ತಿಳಿಯೋಣ. ಮೊದಲಿಗೆ ಮೇಷರಾಶಿ. ಶಕ್ತಿ ತುಂಬಿದ ದಿನ ಇದಾಗಿದೆ. ಹೊಸ ಉದ್ದೇಶಗಳಿಗೆ ಸಮಯ ಕಳೆಯಿರಿ. ಹೆಚ್ಚು ನಿರ್ಧಾರ ತೆಗೆದುಕೊಳ್ಳಬೇಡಿ. ಮಂಗಳವಾರ ಮತ್ತು ಶನಿವಾರ ಅದೃಷ್ಟದ ದಿನಗಳಾಗಿವೆ ನಿಮಗೆ. ಎರಡನೇ ರಾಶಿ ವೃಷಭ ರಾಶಿ. ಆರ್ಥಿಕ ಶ್ರೇಣಿಯಲ್ಲಿ ಲಾಭವಾಗುತ್ತದೆ. ಹಣಕಾಸು ಯೋಜನೆಗಳಲ್ಲಿ ಹೂಡಿಕೆ ಮಾಡಬಹುದು. ಹೊಸ ಯೋಜನೆಗಳಲ್ಲಿ ಸಲಹೆ ಕೇಳುವುದು ಉತ್ತಮ. ಮುಂದಿನ ರಾಶಿ ಮಿಥುನ ರಾಶಿ. ಸೌಹಾರ್ದತೆ ಹೆಚ್ಚಾಗಿರುವಂತಹ ದಿನ ಇದಾಗಿದೆ. ಹೊಸ ಸ್ನೇಹಿತರು ಮತ್ತು ನಿಮ್ಮ ಜೀವನವನ್ನು ಪರಿವರ್ತಿಸಬಹುದು.
ಹೆಚ್ಚಿನ ಭಾವನಾತ್ಮಕ ಒತ್ತಡವಿಲ್ಲದೆ ನಿರ್ಧಾರ ಮಾಡಿ. ಅದೃಷ್ಟದ ದಿನ ಬುಧವಾರ. ಮುಂದಿನ ರಾಶಿ ಕಟಕ ರಾಶಿ. ಸಾಂಸಾರಿಕ ಜೀವನದಲ್ಲಿ ಶ್ರೇಯಸ್ಸು. ಕುಟುಂಬಕ್ಕೆ ಹೆಚ್ಚು ಸಮಯ ನೀಡಿ. ಹೊಸ ಅಷ್ಟಕೂಟ ಮದುವೆ ಸಮಾನತೆ ಪರೀಕ್ಷಿಸಿ. ನಿಮಗೆ ಅದೃಷ್ಟದ ದಿನ ಗುರುವಾರವಾಗಿದೆ. ಮುಂದಿನ ರಾಶಿ ಸಿಂಹರಾಶಿ. ಉತ್ಸಾಹ ಹೆಚ್ಚಾಗುವ ದಿನ ಇದಾಗಿದೆ. ಉತ್ಸಾಹ ಹೆಚ್ಚಳ ಮತ್ತು ಧೈರ್ಯ ಹೆಚ್ಚಾಗುತ್ತದೆ. ದುಡ್ಡು ಖರ್ಚು ಮಾಡುವಾಗ ಜಾಗರೂಕತೆಯಿಂದ ಇರಬೇಕು. ಅದೃಷ್ಟದ ದಿನ ಭಾನುವಾರ. ಮುಂದಿನ ರಾಶಿ ಕನ್ಯಾ ರಾಶಿ. ಹೊಸ ಸ್ನೇಹ ಸಂಬಂಧಗಳ ಬಲಪಡುವ ಸಮಯ ಇದಾಗಿದೆ. ಹೊಸ ಸ್ನೇಹಿತರನ್ನು ಭೇಟಿಯಾಗುವ ಅವಕಾಶ ನಿಮಗಿದೆ. ಕೆಲಸದ ಒತ್ತಡ ಹೆಚ್ಚಾಗಬಹುದು. ಅದೃಷ್ಟದ ದಿನ ಶುಕ್ರವಾರವಾಗಿದೆ. ಮುಂದಿನ ರಾಶಿ ತುಲಾರಾಶಿ. ಸಮತೋಲನದ ದಿನ ಇದಾಗಿದೆ. ಆರ್ಥಿಕ ವಿಷಯಗಳಲ್ಲಿ ಗಮನಹರಿಸಿ. ಹೊಸ ಹೂಡಿಕೆ ಮಾಡುವ ಮುನ್ನ ತಪಾಸಣೆ ಮಾಡುವುದು ಉತ್ತಮ. ಅದೃಷ್ಟದ ವಾರ ಶನಿವಾರ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಆಂತರಿಕ ಶಕ್ತಿ ಹೆಚ್ಚಿದ ದಿನ ನಿಮಗೆ ಇದಾಗಿದೆ. ಸೃಜನಶೀಲತೆ ಮತ್ತು ಗಂಭೀರ ಚಿಂತನೆ ಬೆಳೆಯಲಿದೆ. ಮನೆಯಲ್ಲಿ ಗೊಂದಲದಿಂದ ದೂರವಿರಿ. ಅದೃಷ್ಟದ ದಿನ ಮಂಗಳವಾರ. ಮುಂದಿನ ರಾಶಿ ಧನಸ್ಸು. ಸಾಹಸ ಮತ್ತು ಪ್ರಯತ್ನದಿಂದ ಯಶಸ್ಸು ಸಿಗಲಿದೆ. ಹೊಸ ಪ್ರಯತ್ನಕ್ಕೆ ಕೈ ಹಾಕಲು ಉತ್ತಮ ಸಮಯ ಇದಾಗಿದೆ. ವೈಯಕ್ತಿಕ ಜೀವನ ಮತ್ತು ವೃತ್ತಿ ಜೀವನದ ಸಮತೋಲನ ಹಾಳು ಮಾಡಬೇಡಿ. ಅದೃಷ್ಟದ ದಿನ ಗುರುವಾರ. ಮುಂದಿನ ರಾಶಿ ಮಕರ ರಾಶಿ. ಕಠಿಣ ಪರಿಶ್ರಮ ಫಲ ನೀಡುವ ದಿನ ಇದಾಗಿದೆ. ವೃತ್ತಿ ಜೀವನದಲ್ಲಿ ಶ್ರೇಯಸ್ಸು ಸಿಗಲಿದೆ. ಶತ್ರುಗಳು ಹೆಚ್ಚಾಗುವಂತಹ ಸಂದರ್ಭ ಇದಾಗಿದೆ. ಅದೃಷ್ಟದ ದಿನ ಸೋಮವಾರ. ಮುಂದಿನ ರಾಶಿ ಕುಂಭ. ಹೊಸ ಸಿದ್ಧಾಂತಗಳು ಮತ್ತು ಯೋಜನೆಗಳು ನಿಮ್ಮದಾಗಲಿದೆ. ಹೊಸ ಪರಿಕಲ್ಪನೆಗಳನ್ನು ಅನುಷ್ಠಾನಗೊಳಿಸಿ. ಒತ್ತಡವನ್ನು ಹೆಚ್ಚು ಮಾಡಬೇಡಿ. ಅದೃಷ್ಟದ ದಿನ ಬುಧವಾರ. ಮುಂದಿನ ರಾಶಿ ಮೀನರಾಶಿ. ಶಾಂತಿ, ಧ್ಯಾನ ಮತ್ತು ಆಧ್ಯಾತ್ಮಿಕತೆ ಬೆಳೆಯಲಿದೆ. ನಿಮ್ಮ ಜೀವನದಲ್ಲಿ ಧ್ಯಾನ, ಯೋಗ ಮತ್ತು ಶಾಂತತೆ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಭಾವನಾತ್ಮಕ ತೊಂದರೆಗಳಿಗೆ ಒಳಗಾಗಬೇಡಿ. ಅದೃಷ್ಟದ ವಾರ ಗುರುವಾರ. ಸ್ನೇಹಿತರೆ, ಇದಾಗಿತ್ತು 12 ರಾಶಿಗಳ ದಿನ ಭವಿಷ್ಯ. ಮುಂದೆ ಹಣಕಾಸು ಮತ್ತು ಉದ್ಯೋಗದ ಭವಿಷ್ಯವನ್ನು ತಿಳಿಯೋಣ.
ವೃತ್ತಿ ಜೀವನ. ಮೇಷ, ಸಿಂಹ, ಧನಸ್ಸು ರಾಶಿಯವರಿಗೆ ಹೊಸ ಉದ್ಯೋಗದ ಅವಕಾಶಗಳು ಲಭ್ಯವಾಗಲಿದೆ. ಹೂಡಿಕೆಯಲ್ಲಿ ಎಚ್ಚರಿಕೆ. ಮಕರ, ವೃಷಭ ಮತ್ತು ತುಲಾ ರಾಶಿಯವರು ಹೂಡಿಕೆ ಮಾಡುವ ಮುಂಚೆ ಸಲಹೆ ಪಡೆಯುವುದು ಉತ್ತಮ. ಗುರುಗ್ರಹದ ಒತ್ತಡದಿಂದ ಕಲೆ, ವಾಣಿಜ್ಯ ಹಾಗೂ ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಯಶಸ್ಸು ಸಿಗಲಿದೆ. ಮೇಷ, ವೃಷಭ, ಸಿಂಹ ರಾಶಿಯವರಿಗೆ ಹೊಸ ಪ್ರೀತಿಯ ಅವಕಾಶಗಳು ಸಿಗಲಿದೆ. ತುಲಾ ಮತ್ತು ಮೀನರಾಶಿಯವರಿಗೆ ಹಳೆಯ ಸಂಬಂಧ ಪುನಃ ಅಳವಡಿಸಲು ಕಷ್ಟವಾಗಲಿದೆ. ವೃಶ್ಚಿಕ, ಮಕರ ರಾಶಿಯವರಿಗೆ ಕುಟುಂಬದಲ್ಲಿ ಶುಭ ಸುದ್ದಿ ಬರಲಿದೆ. ಮಿಥುನ ರಾಶಿಯವರು ತಾಯಂದಿರ ಆರೋಗ್ಯದ ಕಡೆ ಗಮನ ಹರಿಸಬೇಕಾಗಿದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ 12 ರಾಶಿಗಳ ದಿನ ಭವಿಷ್ಯ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.